Hi friends, welcome to Moni❤Krish Creations. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೊತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube family. ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬ ದಿನಗಳ ನಂತರ ನನಗೆ ಒಂದು ಮೇಕಪ್ದು ಆರ್ಡರ್ ಸಿಕ್ಕಿತ್ತು. ಸೊ ಇಲ್ಲಿ ನಮ್ಮ ಪಕ್ಕದ ಊರು ಅವ್ರದ್ದು. ಹಾಗಾಗಿ ನಾನು ಮೇಕಪ್ಗೆ ಹೊರಟಿದ್ದೆ. ಹೊರಡೋಕ್ಕೂ ಮುಂಚೆ ಒಂದು ವೀಡಿಯೋ ಮಾಡಿಕೊಂಡು ಹೊರಡೋಣ, ವೀಡಿಯೋನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ರೆ ಆಯಿತು ಅಂದ್ಕೊಂಡು ವೀಡಿಯೋ ಮಾಡ್ಕೊತ ನಮ್ಮ ಮನೆಯವ್ರ ಜೋಡಿ ಹೊರಟೆ. ಅವರು ಫ್ರೀ ಇದ್ದಿದ್ದರಿಂದ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಡ್ರಾಪ್ ಮಾಡಲಿಕ್ಕೆ ಬಂದರು. ಇಲ್ಲೇ ನಮ್ಮ ಊರಿಂದ ಒಂದು 10 ಮಿನಿಟ್ಸ್ ಜರ್ನಿ ಅಷ್ಟೇ ಬೈಕಲ್ಲಿ. ನಮ್ಮೂರ ಪಕ್ಕದಲ್ಲೇ ಇರೋದ್ರಿಂದ ಮಾರ್ನಿಂಗ್ 7:30 ಹಾಗೆ ಹೊರಟೆ ನಾನು. ಮೇಕಪ್ ಬಂದುಬಿಟ್ಟು ನಾನು 9:30ಗೆ ರೆಡಿ ಮಾಡೋದಿತ್ತು. ಮುಹೂರ್ತ ಬಂದುಬಿಟ್ಟು 9:40ಗೆ ಇತ್ತು. ಸೊ ಹಾಗಾಗಿ 9:30ಗೆ ನಾನು ರೆಡಿ ಇರಬೇಕಂತ ಹೇಳಿದ್ಲು. ಅವಳು ಬಂದುಬಿಟ್ಟು ನಮಗೆ ರೆಗ್ಯುಲರ್ ಕಸ್ಟಮರು, ಸ್ಟಿಚ್ ಮಾಡಿಸೋದಕ್ಕೆ ಬ್ಲೌಸ್ನ ಯಾವಾಗಲೂ ಇಲ್ಲೇ ಬರ್ತಾಯಿದ್ರು. ಸೊ ನಾನು ಮೇಕಪ್ ಕಲ್ತಿರೋದ್ರಿಂದ, ಅಕ್ಕ ನೀವೇ ಮಾಡಿ ಮೇಕಪ್ನ, ನಿಮ್ಮ ಮೇಕಪ್ ಎಲ್ಲ ನೋಡಿದ್ದೀನಿ ಫೋಟೋಸಲ್ಲಿ ಮತ್ತು ಸ್ಟೇಟಸಲ್ಲಿ ಹಾಕಿದ್ದನ್ನು, ಚೆನ್ನಾಗಿ ಬಂದಿದೆ, ನಮಗೂ ಕೂಡ ಸಿಂಪಲ್ಲಾಗಿ ಬೇಕು, ಹಾಗಾಗಿ ನೀವೇ ಮಾಡಿ ಅಂತ ಹೇಳಿ ನನಗೆ ಹೇಳಿದ್ಲು. ಹಾಗಾಗಿ ನಾನು ಮೇಕಪ್ ಮಾಡೋಕ್ಕೆ ಇವತ್ತು ಹೊರಟೆ. ಆನ್ the way ನಮ್ಮೂರಲ್ಲಿ ಕಲ್ಲೇಶ್ವರ ದೇವಸ್ಥಾನ ಇದೆ ರೋಡಲ್ಲಿ. ಸೊ ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಅವ್ರ ಊರಿಗೆ ಕಡೆಗೆ ರೀಚ್ ಆಗೋಣ ಅಂತ ಹೇಳಿ ಹೊರಟ್ವಿ. ಅವಳು ಬಂದುಬಿಟ್ಟು ಸಿಂಪಲ್ಲಾಗಿ ಮತ್ತು ಟ್ರೆಡಿಷ್ನಲ್ ಲುಕ್ಕಲ್ಲಿ ಇರಲಿ ಅಕ್ಕ ಮೇಕಪ್ಪು ಅಂತ ಹೇಳಿದ್ಲು. ಮತ್ತು ಜ್ಯುವೆಲರಿ ಸೆಟ್ಟು ಮತ್ತು ಹೇರ್ ಸ್ಟೈಲಿಗೆ ಏನೇನು ಬೇಕೋ ಅದೆಲ್ಲ ಆ ಫೋಟೋಸಲ್ಲಿ ನೋಡಿಬಿಟ್ಟು ಮುಂಚೆನೇ ಸೆಲೆಕ್ಟ್ ಮಾಡಿದ್ಲು. ಸೊ ಅವಳಿಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಹೇಳಿದ್ದೆ. ಓಕೆ ಅಕ್ಕ ಇದೇ ಇರಲಿ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ರಿಂದ ಅವಳಿಗೆ ಯಾವ ಥರ ಸೂಟ್ ಆಗುತ್ತೋ ಆ ಥರ ಹೇರ್ ಸ್ಟೈಲಿಗೆ ಮತ್ತು ಮೇಕಪ್ಪಿಗೆ ಏನೇನು ಬೇಕೋ ಐಟಮ್ ಅದೆಲ್ಲ ನಾನು ಹಿಂದಿನ ದಿವಸನೇ ರೆಡಿ ಮಾಡ್ಕೊಂಬಿಟ್ಟು ಮಲಗಿದ್ದೆ. ಸೊ ಹಂಗಾಗಿ ಮಾರ್ನಿಂಗು 8 ಗಂಟೆ ಒಳಗಡೆ ನಾನು ಅವ್ರ ಮನೆ ಹತ್ರಕ್ಕೆ ರೀಚ್ ಆದೆ. ನಮ್ಮ ಮನೆಯವರು ಡ್ರಾಪ್ ಮಾಡಿಬಿಟ್ಟು ಹಾಗೆ ಹೊರಟ್ರು, ಹತ್ರ ಅಲ್ವಾ. ಸೊ ಪಿಕಪ್ಪಿಗೆ ಬರ್ತೀನಿ, ಒಂದು 10 ಮಿನಿಟ್ಸ್ ನಿಂದೆಲ್ಲ ಎಲ್ಲ ಕೆಲಸ ಆದಮೇಲೆ ಕಾಲ್ ಮಾಡಿರು, 10 ಮಿನಿಟ್ಸ್ ಮುಂಚೆನೇ ನಾನು ಬರ್ತೀನಿ ಅಂತ ಹೇಳಿ ಅವರು ಡ್ರಾಪ್ ಮಾಡಿ ಹೊರಟರು. ಸೊ ಅವಳು ನಾನು ಹೋದಾಗ ಇನ್ನು ಬಳೆ ಶಾಸ್ತ್ರ ನಡೀತಾ ಇತ್ತು. ಸ್ನಾನ ಎಲ್ಲ ಮಾಡಿಸ್ಕೊಂಬಿಟ್ಟು ಬಳೆ ಶಾಸ್ತ್ರ ಆಗ್ತಾಯಿತ್ತು. ಅಕ್ಕ ಇನ್ನೇನು ಇನ್ನು 10 ಮಿನಿಟ್ಸಲ್ಲಿ ಬರ್ತಾರಂತ ಹೇಳ್ಬಿಟ್ಟು ಅವರು ಕಂಕಣ ಕಟ್ಕೊಳ್ಳಿ ಅಂತ ಹೇಳಿ ಅವರು ಮದುವೆ ಮನೆಯವರು ನನಗೂ ಕೂಡ ಕಂಕಣ ಕಟ್ಟಿದರು. ಅಷ್ಟರಲ್ಲಿ ನಾನು ಅದು ಇದು ರೆಡಿ ಮಾಡ್ಕೊಳೋದಕ್ಕೆ ಅವಳು ಕೂಡ ರೀಚ್ ಆದಳು. ಸೊ ಹೇರ್ಸ್ ಎಲ್ಲ ಇನ್ನೂ ಒದ್ದೆ ಇತ್ತು, ಆವಾಗಷ್ಟೇ ಸ್ನಾನ ಮಾಡಿದ್ರಿಂದ ಮಿಷಿನ್ ತೊಗೊಂಡು ಹೋಗೋದ್ರಿಂದ ನಾನು ಮಿಷಿನ್ನಲ್ಲೇ ಒಂದು 5 ಮಿನಿಟ್ ಎಲ್ಲ ಹೇರ್ನ ಒಣಗಿಸ್ಕೊಂಡೆ. ಅದಾದಮೇಲೆ ನಾನು ಮೇಕಪ್ನ ಸ್ಟಾರ್ಟ್ ಮಾಡಿದೆ. ಅಕ್ಕ ಮುಹೂರ್ತಕ್ಕೇನೋ ಸಿಂಪಲ್ಲಾಗೇ ಇರಲಿ ಅಂತ ಹೇಳಿದ್ಲು. ಹಾಗಾಗಿ ಹೇರ್ ಸ್ಟೈಲು ಏನು ಹೆವಿ ಬೇಡಕ್ಕ, ಒಂದು ಅರ್ಧ ಗಂಟೆ ಅಷ್ಟೇ, ಫೋಟೋಶೂಟ್ ಏನು ಅಷ್ಟೊಂದು ಇರಲ್ಲ, ಸಿಂಪಲ್ಲಾಗೆ ಮಾಡು ಅಂತ ಹೇಳಿದ್ಲು. ಹಾಗಾಗಿ ನಾನು ಸಿಂಪಲ್ನಾಗೆ ಮೇಕಪ್ನ ಸ್ಟಾರ್ಟ್ ಮಾಡಿದೆ. ನಾನು ಕಲ್ತಿರೋದು ಜಸ್ಟ್ ಇನ್ನು ನಾರ್ಮಲ್ ಮೇಕಪ್ ಅಷ್ಟೇ, ಸಿಂಪಲ್ಲಾಗಿ ಮಾಡೋದು. ಬಟ್ ಕ್ಲೀನಾಗಿ ಮಾಡಿದರೆ ಇದು ಕೂಡ ಮದುವೆಗೆ ಇಷ್ಟಪಟ್ಟು ಮಾಡಿಸ್ಕೊತಾರೆ ವೀಣಾ ಅಂತ ಹೇಳಿದರು ನಮ್ಮ ಕಲಿಸ್ತಿರ್ತಕ್ಕಂಥ ಸುಮಾ ಮ್ಯಾಮ್. ತುಂಬ ಚೆನ್ನಾಗಿದೆ ಕ್ರೀಮು ಮತ್ತು ಫೌಂಡೇಶನ್ ಎಲ್ಲ. ಸೊ ನಾವು ಮಾಡೋದ್ರ ಮೇಲೆ ಡಿಪೆಂಡು. ನಾರ್ಮಲ್ ಮೇಕಪ್ ಅಂದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎಂಗೇಜ್ಮೆಂಟಲ್ಲಿ ಸಿಂಪಲಾಗಿ ಮಾಡಿ ಅಂತ ಹೇಳಿ ಇದೇ ಮೇಕಪ್ನ ಎಂಗೇಜ್ಮೆಂಟಲ್ಲಿ ಮಾಡಿಸ್ಕೊಂಡು ನೆಕ್ಸ್ಟು ಮದುವೆಲಿ ಕೂಡ ನನಗೆ ಅದೇ ಥರ ಇರಬೇಕಂತೇಳಿ ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ಸೊ ಮೇಕಪ್ ಚೆನ್ನಾಗಿ ಬರುತ್ತೆ ಇದರಿಂದನೂ, ನಿನ್ನ ಮದುವೆ ಅದೆಲ್ಲ ಮಾಡ್ಬೋದು ಅಂತ ಹೇಳಿದರು. ಹಂಗಾಗಿ ನನಗೂ ಸ್ಟಾರ್ಟಿಂಗ್ ಹೆಂಗೋ ಏನೋ ಅಂದ್ಕೊತಾ ಇದ್ದೆ. ಬಟ್ ಮೇಕಪ್ ಮಾಡೋ ಕಾಸ್ಮೆಟಿಕ್ ಐಟಮ್ ಬಂದುಬಿಟ್ಟು ತುಂಬ ಅಂದರೆ ತುಂಬ ಬ್ರ್ಯಾಂಡೆಡಲ್ಲಿ ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿವು. ಸೊ ಹಾಗಾಗಿ ನನಗೂ ಮಾಡ್ತಾ ಮಾಡ್ತಾ ತುಂಬ ಕಂಫರ್ಟ್ ಅನ್ನಿಸ್ತು ಮೇಕಪ್ ಮಾಡೋದ್ರಿಂದ. ಸೊ ಹಾಗಾಗಿ ನಾನು ಒಂದೊಂದೇ ಬರ್ತಕ್ಕಂಥನ ಸಿಂಪಲಾಗಿರೋರ್ನೆಲ್ಲ ಆರ್ಡರ್ನ ತೊಗೊತಾ ಮಾಡ್ತಾ ಬಂದಿದ್ದೀನಿ. ನಾನು ಇನ್ನೂ ತುಂಬ ಕಲಿಯೋದಿದೆ ಮೇಕಪ್ಪಲ್ಲಿ. ಯಾವಾಗಲೂ ಸ್ಟಿಚಿಂಗ್ ಸ್ಟಿಚಿಂಗ್ ಅಂತ ತುಂಬ ಬ್ಯುಸಿ ಇರ್ತವೆ, ಟೈಮ್ ಆಗಲ್ಲ ನನಗೆ ಕಲಿಯೋಕ್ಕೆ ಹೋಗಲಿಕ್ಕೆ. ಇವಾಗ ಬೇರೆ ಎಂಬ್ರಾಯ್ಡ್ರಿ ಮಿಷಿನ್ ತಂದೀವಿ, ಕಂಪ್ಯೂಟ್ರ್ ಥ್ರೆಡ್ ವರ್ಕ್ದು. ಸೊ ಅದ್ರ ಬ್ಯುಸಿಯಲ್ಲಿ ಇನ್ನೂ ಹೋಗೋಕ್ಕಾಗ್ತಿಲ್ಲ. ಫ್ರೀ ಟೈಮ್ ನೋಡಿಕೊಂಡು ಮಧ್ಯೆ ಮಧ್ಯೆ ನನಗೆ ಯಾವಾಗ ಫ್ರೀ ಆಗುತ್ತೋ ಅವಾಗ ಹೋಗಿ ಇನ್ನೂ ಕಲ್ತ್ಕೊಂಬರ್ಬೇಕು. ಅವ್ರ ಮೇಡಮ್ಮು ಅಷ್ಟೇ ತುಂಬ ಬ್ಯುಸಿ ಇರ್ತಾರೆ. ಸೊ ಕ್ಲಾಸಸ್ ಎಲ್ಲ ತಗೊಳಲ್ಲ, ನನಗೆ ಗೊತ್ತಿರೋದ್ರಿಂದ ಅವ್ರಿಗೆ ಯಾವಾಗ ಟೈಮ್ ಆಗುತ್ತೋ ನನಗೆ ಯಾವಾಗ ಟೈಮ್ ಆಗುತ್ತೋ ಸೊ ನೋಡಿಬಿಟ್ಟು ನಿಧಾನಕ್ಕೆ ಕಲಿಸ್ತೀನಂತ ಹೇಳಿದರು. ಸೊ ನನಗೂ ಅದೇ ಬೇಕಿತ್ತು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಹೇಳ್ತಾರಲ್ವ, ಆ ಥರನೂ ನನಗೂ ತುಂಬ ಕಂಫರ್ಟ್ ಅನ್ನಿಸ್ತು ಟೈಮಿಂಗ್ಸು. ನನಗೆ ಫ್ರೀ ಆದಾಗ ಮತ್ತು ಮ್ಯಾಮ್ಗೆ ಫ್ರೀ ಆದಾಗ ಯಾವಾಗಲೂ ಒಂದೊಂದು ಟೈಮ್. ಮತ್ತು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಮತ್ತು ಮಕ್ಕಳು ಸ್ಕೂಲ್ ಬೇರೆ ಇರುತ್ತೆ. ಸೊ ನನಗೆ ಫ್ರೀ ಆದಾಗ ಅವ್ರು ಹೇಳ್ಕೊಡ್ತೀನಿ ಅಂತ ಹೇಳಿದ್ದು ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು. ಸುಮಾ ಮ್ಯಾಮ್ ಆ ಥರ ಹೇಳಿದ್ರಿಂದ ನಾನು ಖುಷಿಯಾಗಿ ಕಲಿತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಕ್ಲಾಸಸ್ಗೆಲ್ಲ ಹೋದೆ. ತುಂಬ ಚೆನ್ನಾಗಿ ಕೂಡ ಕಲಿಸ್ಕೊಟ್ರು. ಅವರು ಏನು ಮೇಕಪ್ ಮಾಡ್ತಾರೋ ಅದೇ ವೇಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಸೊ ನನಗೂ ಅಷ್ಟೇ ಕಂಫರ್ಟಬಲಾಗಿ ಅಲ್ಲಿ ವರ್ಕ್ನ ಕಲ್ತ್ಕೊತಾ ಇದ್ದೀನಿ. ಅವ್ರದ್ದು ಬಂದುಬಿಟ್ಟು ದಾವಣಗೆರೆಯಲ್ಲಿ ಪಾರ್ಲರ್ ಇರೋದು, ಬಿ ನ್ಯಾಚುರಲ್ ಅಂತ, ಸಿದ್ವೀರಪ್ಪ ಬಡಾವಣೆಯಲ್ಲಿ. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ ಮತ್ತು ಪಾರ್ಲರ್ ಇದೆ. ಎನಿವನ್ ಏನೇ ಬೇಕಿದ್ದರೂ ನಮಗೆ ಅಲ್ಲೇ ಅವೈಲೇಬಲ್ ಇದೆ. ನಿಮ್ಗೆ ಯಾರಾನ ದಾವಣಗೆರೆ ಸುತ್ತಮುತ್ತಲ ಇರೋರಿಗೆ ಬೇಕು ಅನಿಸಿದರೆ ಅವ್ರ ನಂಬರ್ ನಿಮಗೆ ಕಾಂಟ್ಯಾಕ್ಟಿಗೆ ಕೊಡ್ತೀನಿ, ಕಮೆಂಟ್ ಮಾಡಿ ಬೇಕು ಅನ್ನೋರು. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ನೋಡ್ತಾ ಇದ್ದೀರಾ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ತುಂಬ ಜನ ಅನ್ಸಬ್ಸ್ಕ್ರೈಬರ್ಸೇ ನನಗೆ ವ್ಯೂಸ್ ಬರ್ತಿದೆ. ಸೊ ಹಾಗಾಗಿ ನೋಡಿಬಿಟ್ಟು ವೀಡಿಯೋನ ಹಾಗೆ ಹೋಗಬೇಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. Moni Krish creations Veena S Patil ಅಂತ ಇರುತ್ತೆ, ಅದ್ರ ಮುಂದೆ ಸಬ್ಸ್ಕ್ರೈಬ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ದಾದಮೇಲೆ ಒಂದು ಬೆಲ್ ಐಕಾನ್ ಕಾಣಿಸುತ್ತೆ, ಬೆಲ್ ಐಕಾನ್ ಮೇಲೆ ಟಚ್ ಮಾಡಿ ಆಲ್ ಅನ್ನೋದಕ್ಕೆ ಓಕೆ ಕೊಡಿ. ನೆಕ್ಸ್ಟ್ ನಾನು ಹಾಕೋ ವೀಡಿಯೋಸು ಮತ್ತು ಶಾರ್ಟ್ಸು ನಿಮಗೆ ಬೇಗನೆ ರೀಚ್ ಆಗುತ್ತೆ. ಓಕೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಅಲ್ವಾ. ಸೊ ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ನಾನು ನಮ್ಮ ಬೆಣ್ಣೆ ನಗರ ದಾವಣಗೆರೆಯ ಸಿದ್ದವೀರಪ್ಪ ಬಡಾವಣೆಯಲ್ಲಿರ್ತಕ್ಕಂಥ ನ್ಯಾಚುರಲ್ ಬ್ಯೂಟಿ ಪಾರ್ಲರ್ನಲ್ಲಿ ಮೇಕಪ್ ಕಲೀಲಿಕ್ಕೆ ಹೋಗಿದ್ದು. ಸೊ ನಮಗೆ ಮೇಡಮ್ ಕ್ಲಾಸ್ ತೊಗೊಂಡಿದ್ದರು. ಸೊ ಆವಾಗೆ ಅದು ನೆನಪಲ್ಲಿ ಉಳಿಲಿ ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋನ ಮಾಡ್ಕೊತಾ ಇದ್ದೆ. ಆ ಟೈಮಲ್ಲಿ ವೀಡಿಯೋ ಮಾಡಿದ್ದು ಒಂದು ಕ್ಲಿಪ್ಪಿಂಗ್ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇವರೇ ಸುಮಾ ಮೇಡಮ್ ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ನನಗೆ ಮೇಕಪ್ ಬಂದುಬಿಟ್ಟು. ಸೊ ಇರಲಿ, ಈ ವಿಡಿಯೋದಲ್ಲಿ ಒಂದು ಅಪ್ಲೋಡ್ ಮಾಡೋಣ ಯೂಟ್ಯೂಬಿಗೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನಾನು ಕ್ಲಾಸ್ ಕೇಳ್ತಾ ನೋಟ್ಸ್ನ ಮೇನ್ ಪಾಯಿಂಟ್ ಇರೋನ ಪಾಯಿಂಟ್ ಮಾಡ್ಕೊತಾ ಇದ್ದೆ ಬುಕ್ದಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಮೇಕಪ್ನ ಯಾವಾಗಲೂ ಮುಂಚೆ ಸ್ವಲ್ಪ ಸ್ವಲ್ಪ ಮಾಡ್ತಾನೆ ಇದ್ದೆ. ಬಟ್ ನನಗೆ ಮೇಕಪ್ಪು ಮೆಟೀರಿಯಲ್ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಯಾವ ಕ್ರೀಮ್ ಯಾವ ಥರ, ಯಾವ್ದು ಯೂಸ್ ಮಾಡಿದ್ರೆ ಯಾವ ಥರ ಆಗ್ಬೋದು ಅಂತೇಳಿ ಗೊತ್ತಾಗ್ತಿರಲಿಲ್ಲ. ಸೊ ಆ ಒಂದು ಮೇನ್ ರೀಸನ್ನಿಂದ ಒಂದು ನಾಲೆಡ್ಜ್ ಇರಲಿ ಮೇಕಪ್ ಬಗ್ಗೆ ಅಂತ ಹೇಳಿಬಿಟ್ಟು ನಾನು ಕಲೀಲಿಕ್ಕೆ ಹೋಗಿದ್ದು. ಸೊ ನನಗಿದು ತುಂಬ ಯೂಸ್ ಆಯಿತು. ಮತ್ತು ನನಗೆ ಸುಮಾ ಮ್ಯಾಮ್ ಸಿಕ್ಕಿರೋದ್ರಿಂದ ತುಂಬ ಹೆಲ್ಪ್ ಆಯಿತು. ಯಾಕಂದರೆ ನನಗೆ ಫ್ರೀ ಇರೋ ಟೈಮಲ್ಲಿ ಅವ್ರಿಗೆ ಫ್ರೀ ಇದೆ ಅಂತ ಹೇಳಿದಾಗ ನಾನು ಹೋಗ್ಬಿಟ್ಟು ತಿಳ್ಕೊಂಬರ್ತಕ್ಕಂಥದ್ದು ನನಗೆ ಟೈಮಿಂಗ್ಸಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಅವರಿಗೆ ಈ ಮೂಲಕ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಜೆನ್ಯೂನ್ನಾಗಿ ಎಷ್ಟು ಆರಾಮಾಗಿ ಹೇಳ್ಕೊಡ್ತಾರೆ. ಸೊ ತುಂಬ ಖುಷಿ ಇದೆ ಅವ್ರ ಹತ್ರ ವರ್ಕ್ ಕಲೀಲಿಕ್ಕೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಮೇಕಪ್ ಬಗ್ಗೆ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರನ್ನೆಲ್ಲ ನ್ಯೂ ವ್ಯೂವರ್ಸ್ ಇದ್ದರೂ ಅವ್ರು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ.
ಫಸ್ಟ್ ಟೈಮ್ ನನ್ನ ವೀಡಿಯೋನ ವಾಚ್ ಮಾಡ್ತಾ ಇರೋರು ಸಬ್ಸ್ಕ್ರೈಬ್ ಆದರೆ ಅಲ್ವಾ. ಸೊ ಇಷ್ಟೊಂದು ಟೈಮ್ ಕೊಟ್ಟು ನನ್ನ ವೀಡಿಯೋಸ್ನ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಶೇರ್ ಮಾಡಬೇಕು ಅನಿಸಿದಲ್ಲಿ ಖಂಡಿತವಾಗಿ ಒಂದು ಕಮೆಂಟ್ ಹಾಕಿ. ನಮಗೂ ಖುಷಿ ಆಗುತ್ತೆ ನಾವು ಮಾಡಿರ್ತಕ್ಕಂಥ ವೀಡಿಯೋಸ್ನ ಅವ್ರಿಗೆ ಫ್ರೀ ಇರೋ ಟೈಮಲ್ಲಿ ಟೈಮ್ ಕೊಟ್ಟು ನೋಡ್ತಿದ್ದಾರೆ, ಸೊ ವಾಚ್ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಖುಷೀಲಿ ನೆಕ್ಸ್ಟ್ ವೀಡಿಯೋಸ್ನ ಮಾಡ್ತೀವಿ. ನಾನು ಮೇನ್ ಯೂಟ್ಯೂಬಿಗೆ ಮಾಡಲೇಬೇಕು, ಹಾಕಲೇಬೇಕು ವೀಡಿಯೋಸ್, ಯೂಟ್ಯೂಬರ್ ಆಗಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ್ದಲ್ಲ ಯೂಟ್ಯೂಬ್ ಜರ್ನಿನ. ನಾನು ಯಾವಾಗಲೂ ವರ್ಕು ಮಾಡ್ತಿದ್ದೆ. ಫ್ಯಾಷನ್ ಅನ್ನೋದು ನನಗೆ ಮೊದಲಿದ್ದನೇ ಇತ್ತು. ಸೊ ನಾನು ಏನೇ ಸ್ಟಿಚ್ ಮಾಡಿದ್ರು, ಯಾವುದೇ ಬೇರೆ ಬೇರೆ ಥರ ವರ್ಕ್ ಮಾಡಿದರೂ ಒಂದು ಸ್ಟೇಟಸಲ್ಲೇ ಅಪ್ಲೋಡ್ ಮಾಡೋ ಅಭ್ಯಾಸ ಇತ್ತು. ಸೊ ಹಾಗಾಗಿ ಸುಮ್ಮನೆ ಬೇರೆಯವರೆಲ್ಲ ನೋಡ್ತಾ ನೋಡ್ತಾ ಯೂಟ್ಯೂಬರ್ಸ್ನ, ಯೂಟ್ಯೂಬ್ನ ವಾಚ್ ಮಾಡ್ತಾ ಸುಮ್ಮನೆ ಸ್ಟೇಟಸಲ್ಲೇ ಹಾಕೋ ಬದಲು ನಂದು ಒಂದು ಚಾನಲ್ ಅಂತ ಇರಲಿ, ಅಲ್ಲೇ ಹಾಕ್ಕೊಂಡ್ರೆ ಯಾವಾಗಲೂ ಸೇವ್ ಇರುತ್ತೆ ನಾನು ಮಾಡ್ತಕ್ಕಂಥ ಡಿಸೈನ್ಸು ಮತ್ತು ವರ್ಕು ಅಂತೇಳಿ ನಾನು ಜಸ್ಟು ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ವೀಡಿಯೋಸ್ಗೆ ತುಂಬ ಚೆನ್ನಾಗಿ ಸಿಗ್ತಿದೆ ರೆಸ್ಪಾನ್ಸು. ನನ್ನ ಕೆಲಸದ ಬಗ್ಗೆ, ವರ್ಕ್ ಬಗ್ಗೆ ಹಾಕಿರ್ತಕ್ಕಂಥ ವೀಡಿಯೋಸ್ಗೆ 1000ದಿಂದ 3000ದ ಮೇಲೆ ವ್ಯೂಸ್ ಬರ್ತಾಯಿದೆ. ಅಂದ್ಕೊಂಡಿದ್ದಿಲ್ಲ ಅಷ್ಟೊಂದು ಜನ ವಾಚ್ ಮಾಡ್ತಾರಂತೆ. ನಾರ್ಮಲ್ಲಾಗಿ ಹಾಕೋಣ, ಏನೋ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ವೀಡಿಯೋಸ್ನ ಮಾಡಿ ಹಾಕ್ತಾಯಿದ್ದೀನಿ. ಅಷ್ಟೊಂದೇನು ತಲೆ ಕೆಡಿಸ್ಕೊಂಡು ಹೀಗೇ ಬರಬೇಕು ಹಾಗೇ ಬರಬೇಕು ವೀಡಿಯೋ ಅಂತ ಹೇಳಿ ಹಾಕ್ತಿಲ್ಲ, ಎಡಿಟ್ ಮಾಡೇ ಹಾಕ್ತಿಲ್ಲ. ಜಸ್ಟ್ ನಾನು ಮಾಡೋ ವರ್ಕನ್ನು ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಿಮಗೆಲ್ಲ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಟೈಮ್ ಪಾಸ್ ವೀಡಿಯೋಸ್ ಅಂತೂ ಯಾವುದೂ ಹಾಕೋಲ್ಲ. ನನ್ನ ವರ್ಕ್ ಬಗ್ಗೆ ಮತ್ತು ಬ್ಲೌಸ್ ಡಿಸೈನ್ಸ್ ಬಗ್ಗೆ ಸ್ವಲ್ಪ ನೋಡಿದರೆ ಯೂಸ್ ಆಗೋ ಅಂಥ ವೀಡಿಯೋಸ್ನೇ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ನೀವು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Okay, thank you, bye.